ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ದಾಸವಾಳ ತುಂಬಾ ಚೆನ್ನಾಗಿ ಅರಳುತ್ತೆ. ಒಂದು ಹೈಬ್ರಿಡ್ ದಾಸವಾಳ ತಗೊಂಡು ಬಂದಿದ್ದೀನಿ, ಗುಚ್ಚು ದಾಸವಾಳ. ತುಂಬಾ ದೊಡ್ಡದಾಗುತ್ತೆ. ಇದು ನಾಟಿ ಆದರೆ ಸ್ವಲ್ಪ ಸಣ್ಣಕ್ಕೆ ಇರ್ತವೆ. ಇದು ಮಾತ್ರ ಹೈಬ್ರಿಡ್ ಅಲ್ವಾ, ತುಂಬಾ ದೊಡ್ಡದಾಗಿ ಬೆಳೆದಿದೆ. ನೀವು ಈ ರೀತಿ ಹೂಗಳು ತುಂಬಾ ಬೆಳಿಬೇಕು ಅಂದರೆ ನೀವು ಆದಷ್ಟು ನೀವು ಇದನ್ನು ಬಿಸಿಲಿಗೆ ಇಡಬೇಕು ಗಿಡನ ಆದಷ್ಟು ನೀವು. ಆಮೇಲೆ ಹುಳ ಹತ್ಕೊಳ್ಳದೆ ಇರೋ ಥರ, ಅಥವಾ ನಾವು ನೀರನ್ನು ಹೆಚ್ಚು ಕಡಿಮೆ ಹಾಕೋದನ್ನು ಬಿಟ್ಟು ಒಂದು ಪ್ರಮಾಣದಲ್ಲಿ ನೀರನ್ನು ಹಾಕ್ತಾ ಇರಬೇಕು. ಆ ರೀತಿ ಹಾಕಿದ್ರೆ ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಒಂದೇ ಸರಿಗೆ ಎರಡು ಹೂವು ಬಿಟ್ಟಿದೆ ಈ ಗಿಡದಲ್ಲಿ. ಗಿಡ ತುಂಬ ಚಿಕ್ಕದಿದೆ, ಬಟ್ ಹೂವು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಉಳ್ಳಾಗಡ್ಡಿನ ನಾನು ಇಟ್ಟಿರೋದನ್ನು ವಿಡಿಯೋ ಹಾಕಿದ್ದೆ, ಶಾರ್ಟ್ ವಿಡಿಯೋ, ನನ್ನ ಮಗಳ ಕೈಯಲ್ಲಿ ಇಡಿಸಿದ್ದೆ ನಾನು. ಈಗ ಇದರಲ್ಲಿ ಎಲ್ಲದರಲ್ಲೂ ಸೊಪ್ಪು ಬರೋಕ್ಕೆ ಶುರುವಾಗಿದೆ. ನನ್ನ ಮಗಳಿಗೇನೋ ಒಂಥರ ಖುಷಿ. ಇದು 2 ದಿನದ ಹಿಂದಿನ ವಿಡಿಯೋ. 2 ದಿನ ಆದಮೇಲೆ ಇದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಟೊಮೆಟೊ ಗಿಡದಲ್ಲೂ ಹೂವುಗಳು ಬಿಡೋಕ್ಕೆ ಶುರುವಾಗಿದೆ. ನಾನು ಕಾಯಿ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ನಾನು ಆದಷ್ಟು ಕಾಯಿನೇ ಇದರಿಂದ ತೆಗೆದುಬಿಡ್ತೀನಿ, ಹಣ್ಣಾಗಕ್ಕೆ ಬಿಡಲ್ಲ. ನಾವು ಜಾಸ್ತಿ ಟೊಮೆಟೊ ಕಾಯಿ ಚಟ್ನಿ ಯೂಸ್ ಮಾಡ್ತೀವಿ. ಟೊಮೆಟೊ ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ, ಇದು ಒಂಥರ ನಕ್ಷತ್ರ ಮಲ್ಲಿಗೆನೇ ಇದು, ಆದರೆ ಸ್ವಲ್ಪ ಇದ್ರದ್ದು ಎಲೆ ದಪ್ಪ ಬರುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ, ಪೂಜೆಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು. ನಕ್ಷತ್ರ ಮಲ್ಲಿಗೆ ಆದರೆ ಒಂದು ಸ್ವಲ್ಪ ಬಿಡಿ ಬಿಡಿ ಇರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಇದು ನಕ್ಷತ್ರ ಮಲ್ಲಿಗೆ ನೋಡಿ. ಇದು 2 ದಿನ ಆದಮೇಲಿನ ವಿಡಿಯೋ ಇದು. ಇದರಲ್ಲಿ ತುಂಬಾ ಚೆನ್ನಾಗಿ ಹೂಗಳು ಬಿಟ್ಟಿತ್ತು. ಇದು ಸ್ವಲ್ಪ ಪಿಂಕ್ ಕಲರಲ್ಲಿದೆ. ಹಾಗೆ ನಾನು ಒಂದು ಸ್ವಲ್ಪ ಬದನೆಕಾಯಿ ಆಗಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ ಇವತ್ತು. ಎಲ್ಲ ಗಿಡದಲ್ಲೂ 1 2 ಈ ರೀತಿಯಾಗಿತ್ತು. ಸದ್ಯಕ್ಕೆ ಸಾಕು, ಒಂದು ದಿನಕ್ಕೆ ಆಗುವಷ್ಟು ತರಕಾರಿ ಪಲ್ಯ ಆಗುತ್ತೆ. ಈ ರೀತಿ ನಾವು ಒಂದೊಂದೇ ಗಿಡ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಈ ಸರಿ ನಾನು ಒಂದು 5-6 ಗಿಡ ಹಾಕ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಆವಾಗವಾಗ ತೆಗಿಯೋಕ್ಕೆ ಸಿಗ್ತಾನೇ ಇರುತ್ತೆ ಬದನೆಕಾಯಿ. ಸ್ವಲ್ಪ ಆದಷ್ಟು ನಾವು ದೊಡ್ಡ ಪಾಟ್ಗಳನ್ನು ಯೂಸ್ ಮಾಡಬೇಕು ತರಕಾರಿನ ಹಾಕಬೇಕಾದ್ರೆ. ನಮ್ಮ ಹತ್ರ ಇಲ್ಲ ಅಂದಾಗ ಅನಿವಾರ್ಯ ಸ್ವಲ್ಪ ಸಣ್ಣ ಪಾಟ್ಗಳಲ್ಲಿ ನಾವು ಹಾಕ್ಕೋಬೋದು. ನಾನು ಬದನೆಕಾಯಿ 2 ಬದನೆಕಾಯಿ ಗಿಡನ ನಾನು ಸಣ್ಣ ಪಾಟಲ್ಲೇ ಹಾಕಿದ್ದೀನಿ. ಹಾಗಾಗಿ ಗಿಡದ ಬೆಳವಣಿಗೆ ಸ್ವಲ್ಪ ಕಡಿಮೆನೇ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಣ್ಣು ನಾವು ಎಷ್ಟು ಕೊಡ್ತೀವೋ ಅಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ. ಈ ಗ್ರೋ ಬ್ಯಾಗಲ್ಲಿ ಇರುವಂಥ ಬೆಳವಣಿಗೆ ಈ ಪಾಟಲ್ಲಿ ಇಲ್ಲ. ಈಗ ನಾನೇನು ತೆಗಿತಾ ಇದ್ದೀನಲ್ಲ ಇದನ್ನು ನೋಡಿ, ಇದು ಸ್ವಲ್ಪ ಬೆಳವಣಿಗೆ ಕಡಿಮೆ ಇದೆ, ಆದರೂ ಕೂಡ ಇದರಲ್ಲಿ ಆಗ್ತಾಯಿದೆ. ಇನ್ನೊಂದು ಮೊಗ್ಗು ಕೂಡ ಇದೆ ಅದರಲ್ಲಿ, ಅದು ಕೂಡ ಬರುತ್ತೆ. ನಾನು ಇದೊಂದರಲ್ಲಿ ನೋಡದೆ ಇರಲಿಲ್ಲ, ಯಾಕಂದರೆ ಲಾಸ್ಟ್ ಟೈಮೇ ನಾನು ಅದರಲ್ಲಿ 3 ಹರಿದಿದ್ದೀನಿ. ಈಗ ನೋಡಿ, ಇದೊಂದು ಪಾಟು, ಇದರಲ್ಲೂ ಕೂಡ ಅಷ್ಟೇ ಒಂದು ಬಿಟ್ಟಿದೆ.
ಒಂದೇ ಬದನೆಕಾಯಿ ಆದರೂ ಕೂಡ ಮನೆಯಲ್ಲಿ ಬೆಳೆದಿರೋದು ಅನ್ನೋದು ಒಂದು ಖುಷಿ ಇರುತ್ತೆ. ಸದ್ಯಕ್ಕೆ ಇಷ್ಟು ಇದೆ, ಸಾಕು ಒಂದಿನಕ್ಕೆ. ಹಾಗೆ ಉಳ್ಳಾಗಡ್ಡಿ ನೋಡಿ, 2 ದಿನ ಆದಮೇಲಿಂದಿದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಫ್ರೆಶ್ ಆಗಿದೆ. ಇನ್ನೊಂದು ಸ್ವಲ್ಪ ಬೆಳೆಯೋಕ್ಕೆ ಬಿಟ್ಟು ನಾನು ಆಮೇಲೆ ಕಟ್ ಮಾಡ್ತೀನಿ. ನನ್ನ ಮಗಳು ಇದನ್ನು ಹಚ್ಚಿರೋದ್ರಿಂದ ಅವಳು ಡೈಲಿ ಬಂದು ಇದನ್ನು ನೋಡ್ತಿದ್ಲು. ನೋಡಿ ನೋಡಿ ಇದರಲ್ಲಿ ಏನೋ ಬರ್ತಾ ಇದೆ ಅಮ್ಮ, ಇದರಲ್ಲಿ ಗ್ರೀನ್ ಕಲರ್ ಅಂದು ಏನೋ ಇದೆ, ನಾನು ಉಳ್ಳಾಗಡ್ಡಿ ಮಾತ್ರ ಇಟ್ಟಿದ್ದು ಅಂತ ಹೇಳಿ ಅವಳು ಹೇಳ್ತಾ ಇದ್ಲು. ಅವಳಿಗೇನೋ ಒಂದು ಕ್ಯೂರಿಯಾಸಿಟಿ ಇತ್ತು, ಅದರಲ್ಲಿ ಏನಿದೆ, ಅದನ್ನು ಇಟ್ಟಿದ್ದೀನಿ, ಅದು ಏನಾಗುತ್ತೆ ಅನ್ನೋದು. ಈ ಥರ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಮಾಡಿದ್ರೆ ಅವರು ಕೂಡ ಖುಷಿ ಆಗ್ತಾರೆ, ಅವ್ರಿಗೂ ಕೂಡ ಒಂದು ಆ್ಯಕ್ಟಿವಿಟಿ ಇರುತ್ತೆ, ಬ್ರೈನ್ ಕೂಡ ಡೆವಲಪ್ಮೆಂಟ್ ಆಗುತ್ತೆ ಈ ಟೈಮಲ್ಲಿ. ತುಂಬಾ ಖುಷಿ ಆದ್ಲು ಅವಳಂತೂ. ಅದನ್ನು ಅವಳ ಕಡೆನೇ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ನಾನು ಕಟ್ ಮಾಡಿಸ್ತೀನಿ. ಬಟ್ ಅವಳ ಕ್ಯೂರಿಯಾಸಿಟಿ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಅವಳು ಹೂಗಳನ್ನ ತೆಗಿಯೋದು ಜಾಸ್ತಿ, ಆಲ್ಮೋಸ್ಟ್ ತೆಗ್ದುಬಿಟ್ಟಿರ್ತಾಳೆ ಒಂದೊಂದು ಸಾರಿ. ನಾನು ನಿಮ್ಗೆ ಎಷ್ಟೋ ಸಾರಿ ಹೂಗಳನ್ನ ತೋರಿಸ್ಬೇಕು ಅಂದ್ಕೊಂಡಾಗೆಲ್ಲ ಅವಳು ಹೂ ಕಿತ್ತಾಕ್ಬಿಟ್ಟಿರ್ತಾಳೆ. ಅವಳಿಗೇನೋ ಒಂದು ಹುಚ್ಚು ಹೂಗಳನ್ನ ತೆಗಿಯೋದು. ನೋಡಿ, ಇವತ್ತು ನಾನು ಪೂಜೆಗೆ ಹೂಗಳನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.